Hi, hello, welcome back to my YouTube channel ಹೊಸ ಹೊಸ ಕತೆ ನಿಮ್ಮ ಜೊತೆ ಕನ್ನಡತಿ. ಎಲ್ರದ್ದು ತಿಂಡಿ ಆಯಿತಾ? ಹೇಗಿದ್ದೀರಾ ಹಾಗೆ? Hello, hi guys.
ನಿಮ್ಮ ಕನ್ನಡತಿ ಮಾಡುವ ನಮಸ್ಕಾರಗಳು. ಹೊಸ ಹೊಸ ಕತೆ ನಿಮ್ಮ ಜೊತೆ ಕನ್ನಡತಿ. Smoke Shloki said hi hi. ತಿಂಡಿ ಆಯಿತಾ? ಹಲೋ, ಯಾರೆಲ್ಲ ಹೊಸ್ದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಎಲ್ಲರಿಗೂ ಕೂಡ welcome back to ಹೊಸ ಹೊಸ ಕತೆ ನಿಮ್ಮ ಜೊತೆ ಕನ್ನಡತಿ ಚಾನಲ್ಗೆ. How are you? I am fine. ನೀವು ಹೇಗಿದ್ದೀರಾ? ಹಾಗೆ ಯಾರೆಲ್ಲ ಐಡಲ್ಲಿದ್ದೀರಾ ಕಮೆಂಟ್ ಮಾಡಿ. ಹಾಗೆ ಲೈಕ್ ಬಟನ್ ಇದೆ ಮೇಲ್ಗಡೆ, ಲೈಕ್ ಮಾಡಿ. ಹೊಸ್ದಾಗಿ ನೋಡ್ತಾ ಇರೋರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ನಿನ್ನೆ ಕಿಲಾಡಿ ಅಜ್ಜಿ ಕತೆ ಕೂಡ ಅಪ್ಲೋಡ್ ಮಾಡಿದ್ದೀನಿ, ಹೋಗಿ ಒಮ್ಮೆ ನೋಡ್ಕೊಂಡು ಬನ್ನಿ. ಐಡಲಲ್ಲಿದ್ದೀರಾ? ಐಡಲಿಂದ ಹೊರಗಡೆ ಬನ್ನಿ ಸ್ವಲ್ಪ. ಯಾರೆಲ್ಲ ಐಡಲಲ್ಲಿದ್ದೀರಾ ಅವರು? ಹಾಗೆ ಹೇಗಿದ್ದೀರಾ ಎಲ್ಲರೂ? ಹಾಗೆ ಹೊಸ್ದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹೊಸ ಹೊಸ ಕತೆಗಳನ್ನ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಹಾಗೆ ಮೆಸೇಜ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡ್ತಾ ಇರೋರಿಗೆ thank you so much. ಎಲ್ಲೆಲ್ಲಿಂದ ನನ್ನ ಲೈವ್ನ ನೋಡ್ತಾ ಇದ್ದೀರಾ ನೀವು? ಹಾಗೆ ಎಲ್ರದ್ದು ತಿಂಡಿ ಆಯಿತಾ?
ಹಾಗೆ ಎಲ್ಲರೂ ಚೆನ್ನಾಗಿದ್ದೀರಾ? ಕೇಳಿಸ್ತಾ ಇದೆಯಾ ನನ್ನ ವಾಯ್ಸ್ ನಿಮಗೆ? ಹೈಡಲಲ್ಲಿ ಇದ್ದೀರಲ್ಲ. ಹಾಗೆ ಎಲ್ರಿಗೂ ತಿಂಡಿ ಆಯಿತಾ? ಹೇಗಿದ್ದೀರಾ? ಸ್ವಲ್ಪ ಧ್ವನಿ ಪ್ರಾಬ್ಲಮ್, ಗಂಟ್ಲು ಪ್ರಾಬ್ಲಮ್ ಇರೋದ್ರಿಂದ ನನ್ನ ವಾಯ್ಸ್ ಚೇಂಜ್ ಆಗಿದೆ. ಸೊ ಜೋರಾಗಿ ಮಾತಾಡೋಕ್ಕಾಗ್ತಾ ಇಲ್ಲ. ನಿಮಗೆ ಕೇಳಿಸ್ತಾ ಇದೆಯಾ ನನ್ನ ವಾಯ್ಸ್, ನನ್ನ ಧ್ವನಿ ನಿಮಗೆ? ಹಲೋ, ಹಾಯ್, ಹೇಗಿದ್ದೀರಾ? ಹಾಗೆ ಏನು ಮಾಡ್ತಾ ಇದ್ದೀರಾ? ಎಲ್ಲಿಂದ ನನ್ನ ಲೈವ್ನ ನೋಡ್ತಾ ಇದ್ದೀರಾ? ಹಾಗೆ ಹೊಸ್ದಾಗಿ ಯಾರೆಲ್ಲ ನೋಡ್ತಾ ಇದ್ದೀರಾ ಅವರಿಗೂ ಕೂಡ welcome to my YouTube channel ಹೊಸ ಹೊಸ ಕತೆ ನಿಮ್ಮ ಜೊತೆ ಕನ್ನಡತಿ. ಹಾಗೆ ನಿಮ್ಮ ಸಪೋರ್ಟ್ ಕೂಡ ಯಾವಾಗಲೂ ಹೀಗೆ ಇರಲಿ ಅಂತ ಕೇಳ್ಕೊಳ್ತೀನಿ. ಹೈಡಲಲ್ಲಿದ್ದೀರಾ? ಹೈಡಲಲ್ಲಿದ್ದರೆ ಯಾರಿದ್ದೀರಾ, ಏನು ಎತ್ತ ಏನು ಗೊತ್ತಾಗಲ್ಲ. ಹೈಡಲ್ಲಿರೋರು ಚಾಟ್ ಮಾಡಿ, ಹಾಗೆ ನೀವು ಯಾರು ಅಂತ ಕೂಡ ಗೊತ್ತಾಗುತ್ತೆ. ಹಲೋ, ಏನು ಮಾಡ್ತಿದ್ದೀರಾ ಎಲ್ಲರೂ? ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಎಲ್ಲ ಹೋದ್ರಿ? ಅಥವಾ ಐಡಲಿಂದ ಈಚೆ ಬರೋಕ್ಕಾಗ್ತಾ ಇಲ್ವಾ ನಿಮಗೆ? ಗೊತ್ತಾಗ್ತಾ ಇಲ್ಲ ನನಗೆ ಏನಾಗ್ತಾ ಇದೆ ಅಂತ. ಹಾಗೆ ನನ್ನ ಲೈವಿಗೆ ಜಾಯ್ನ್ ಆಗಿದ್ದಕ್ಕೆ ತುಂಬ thanks, ಧನ್ಯವಾದಗಳು. ಎಲ್ಲಿ ಹೋಗ್ತಾ ಇದ್ದೀರಾ ಒಂದೊಂದು ಸೆಕೆಂಡು ಎಲ್ಲರೂ ಕೂಡ? ಹಾಗೆ ನನ್ನ ವಾಯ್ಸ್ ಕೇಳಿಸ್ತಾ ಇದೆಯಾ ನಿಮಗೆ? ಹಲೋ. ಹಲೋ, ಹೊಸ್ದಾಗಿ ನೋಡ್ತಾ ಇರುವಂತಹ ಎಲ್ಲ ವೀಕ್ಷಕರಿಗೂ ಕೂಡ ತುಂಬ ಹೃದಯದ ಸ್ವಾಗತ. ನೀವು ಐಡಲಲ್ಲಿದ್ದರೆ ನನಗೇನೂ ಗೊತ್ತಾಗಲ್ಲ, ಐಡಲಿಂದ ಹೊರಗಡೆ ಬನ್ನಿ. ನನಗೆ ಡೌಟ್ ಆಗ್ತಿದೆ ಇವತ್ತು ನನ್ನ ವಾಯ್ಸ್ ಕೇಳಿಸ್ತಾ ಇದೆಯಾ ಕೇಳಿಸ್ತಾ ಇಲ್ವಾ ಲೈವಲ್ಲಿ ಅಂತ. ಕೇಳಿಸ್ತಾ ಇದೆಯಾ? ನೀವು ಐಡಲಲ್ಲಿದ್ದರೆ ನನಗೂ ಕೂಡ ಏನೂ ಗೊತ್ತಾಗಲ್ಲ.
ಹಾಗೆ ಚಿನ್ನ ಬೆಳ್ಳಿ ದರದಲ್ಲಿ ಇಳಿಕೆ ಆಗಿದೆ ಅಂತ ಯಾರ್ಯಾರೆಲ್ಲ ಖರೀದಿ ಮಾಡಿದ್ದೀರಾ ಅಥವಾ ಖರೀದಿ ಮಾಡ್ತೀರಾ ಅಥವಾ ಇನ್ನೂ ಇಳಿಕೆ ಆಗಬೇಕಾ? ಆದರೂ ಮಿಡ್ಲ್ ಕ್ಲಾಸ್ ಲೈಫಿಗಂತೂ ಅಲ್ವೇ ಅಲ್ಲ ಅಲ್ವಾ ಈ ಚಿನ್ನ ಬೆಳ್ಳಿ ಎಲ್ಲ. ಮಿಡ್ಲ್ ಕ್ಲಾಸು ಮತ್ತು ಬಡವರು ಇವರಿಗಂತೂ ಅಲ್ವೇ ಅಲ್ಲ ಚಿನ್ನ ಬೆಳ್ಳಿ ಈಗ ಸದ್ಯಕ್ಕೆ. ಈಗೇನಿದ್ರು ರಿಚ್ ಆಗಿರೋರು ಅಷ್ಟೇ ಖರೀದಿ ಮಾಡಬೇಕು. ಅಷ್ಟು ರೇಟ್ ಆಗಿದೆ, ಗಗನಕ್ಕೆ ಹೋಗಿದೆ ಚಿನ್ನ ಬೆಳ್ಳಿ ಎಲ್ಲ. Hello hello hello, ಬರ್ತೀರಾ ಹಾಗೆ ಹೋಗ್ತಾ ಇದ್ದೀರಾ, ಏನಕ್ಕೆ ಅಂತ ಗೊತ್ತಾಗ್ತಾ ಇಲ್ಲ. ಕಣ್ಣು ಮುಚ್ಚಿ ಕಣ್ಣು ಬಿಡೋ ಅಷ್ಟರಲ್ಲಿ ಮಾಯ ಆಗುತ್ತೆ ಅಂತಾರಲ್ಲ, ಆ ಥರ. ಓಕೆ, ಲೈವ್ನ ಸ್ಟಾಪೇ ಮಾಡಿಬಿಡ್ಲಾ? ಯಾರೂ ಜಾಯ್ನ್ ಆಗ್ತಾ ಇಲ್ಲ, ಹಾಗೇ ಇಲ್ಲ. ಏನು ಮಾಡಬೇಕು? ಯಾಕೆ ಡಿಸ್ಟರ್ಬೆನ್ಸ್ ಏನಾದರೂ ಆಗ್ತಾ ಇದೆಯಾ ಲೈವಲ್ಲಿರೋರಿಗೆ? ಹಾಗೆ ಹೇಗಿದ್ದೀರಾ? ಎಲ್ಲೆಲ್ಲಿಂದ ಲೈವ್ ನೋಡ್ತಾ ಇದ್ದೀರಾ? ನಿಮ್ಮ ಅನಿಸಿಕೆ ಕೂಡ ಕಮೆಂಟ್ ಮೂಲಕ ತಿಳಿಸಿ. ಏನು ಮಾಡ್ತಾ ಇದ್ದೀರಾ ಎಲ್ಲರೂ ಕೂಡ? ಹಾಗೆ ಎಲ್ಲೆಲ್ಲಿಂದ ಲೈವ್ನ ನೋಡ್ತಾ ಇದ್ದೀರಾ? ನಿಮ್ಮ ಅನಿಸಿಕೆನ ಚಾಟ್ ಮೂಲಕ ತಿಳಿಸಿ. ಹಾಗೆ ಯಾರೆಲ್ಲ ನನ್ನ ಸಬ್ಸ್ಕ್ರೈಬರು, ನನ್ನ ಕತೆಗಳನ್ನ ನೋಡ್ತಾ ಇರೋರು, ಸ್ಟೋರೀಸ್ನ ವೀಡಿಯೋಸ್ ನೋಡ್ತಾ ಲೈವ್ ಬಂದಿದ್ದೀರಾ, ಅವರು ಕೂಡ ಹೇಗಿದೆ ಅಂತ ಹೇಳಿ.
ಹೇಗೆ ಬರ್ತಾ ಇದೆ ಕತೆಗಳು ಮತ್ತು ಯಾವ ರೀತಿ ಅಪ್ಲೋಡ್ ಮಾಡ್ತಾ ಇರಬೇಕು. ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ ಹೊಸ ಹೊಸ ಕತೆ ನಿಮ್ಮ ಜೊತೆ ಕನ್ನಡತಿ ಯೂಟ್ಯೂಬ್ ಚಾನಲಿಂದ. ಏನಾಗ್ತಾ ಇದೆ ಲೈವಿಗೆ? ಏನಾದರೂ ದೃಷ್ಟಿ ಆಗ್ಬಿಡ್ತಾ ಹೇಗೆ ಇವತ್ತು?